ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ.
ಆಮೆನ್.
ಕರ್ತನು ನಿಮ್ಮೊಡನಿರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಪ್ರಿಯ ಸಹೋದರ ಸಹೋದರಿಯರೇ, ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳನ್ನು ಗೌರವಿಸುವುದಕ್ಕಾಗಿ ಅವರನ್ನು ಪಲ್ಲಕ್ಕಿಗಳಲ್ಲಿ ಎತ್ತಿಕೊಂಡು ಊರ ಬೀದಿಗಳಲ್ಲಿ ಹೋಗುತ್ತಿದ್ದರು. ಸಾಮಾನ್ಯ ಮನುಷ್ಯರಿಗೆ ಈ ಗೌರವ ಸಲ್ಲಿಸಿದರೆ, ದೈವ ಸನ್ನದಿಯಲ್ಲಿರುವ ನಮ್ಮ ಕ್ರಿಸ್ತ ರಾಜರನ್ನು ಇನ್ನೂ ಹೆಚ್ಚಾಗಿ ಗೌರವಿಸುವುದು ನಮ್ಮ ಕರ್ತವ್ಯ ಹಾಗೂ ಪಾಲನೆ ಮತ್ತು ಪ್ರಾರ್ಥನೆಗಳ ಮೂಲಕ ದೇವರ ಹಲವಾರು ವರಪ್ರಸಾದಗಳನ್ನು ಪಡೆಯಲು ಈಗ ಅವರ ಯೇಸು ಕ್ರಿಸ್ತರ ಪ್ರತಿಮೆಯನ್ನು ನಾವು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗಲಿದ್ದೇವೆ. ಈ ತೇರು ಹಾದು ಹೋಗುವ ದಾರಿಯಲ್ಲೆಲ್ಲ ದೇವರು ತಮ್ಮ ಅನುಗ್ರಹದ ಹೊಳೆಯನ್ನು ಹರಿಸಿ ಕ್ರಿಸ್ತ ರಾಜರ ಮುಖಾಂತರ ನಮ್ಮೆಲ್ಲರನ್ನು ಹರಿಸಲೆಂದು ಪ್ರಾರ್ಥಿಸುತ್ತೇವೆ. ಕ್ರಿಸ್ತರ ವಾಕ್ಯವನ್ನು ಮತ್ತು ಕ್ರಿಸ್ತರ ಆಶೀರ್ವಾದವನ್ನು ನಾವು ಸೇರಿಸಿಕೊಳ್ಳೋಣ. ಪ್ರಾರ್ಥಿಸೋಣ. ಕರುಣಾಳು ತಂದೆ ದೇವರೇ, ಕ್ರಿಸ್ತರಾಜರ ಸ್ವರೂಪದಿಂದ ಅಲಂಕರಿಸಲ್ಪಟ್ಟ ಈ ತೇರನ್ನು ಆಶೀರ್ವದಿಸಿರಿ. ಈ ಸ್ವರೂಪವನ್ನು ವೀಕ್ಷಿಸುವರೆಲ್ಲರನ್ನು ವಿಶ್ವಾಸದಲ್ಲಿ ನೆಲೆಯಾಗಿರಿಸಿ ಕ್ರಿಸ್ತರಾಜರ ಪ್ರೀತಿಗೆ ಸಾಕ್ಷಿಗಳಾಗುವಂತೆ ಮಾಡಿರಿ. ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಎಲ್ಲರೂ ಧ್ವಜವನ್ನ ಮೇಲಕ್ಕೇರಿಸಿ ಕ್ರಿಸ್ತರಾಜರನ್ನ ಮಹಿಮೆ ಪಡಿಸಿ ಸ್ತುತಿಸೋಣ. ವಿಜಯ ರಾಜ ಯೇಸುವಿಗೆ ಜೈ.
ಸುಜನ ಶ್ರೇಷ್ಠ ಕ್ರಿಸ್ತರಿಗೆ ಜೈಕಾರವು.
ವಿಜಯ ರಾಜ ಯೇಸುವಿಗೆ ಜೈಕಾರವು.
ಸುಜನ ಶ್ರೇಷ್ಠ ಕ್ರಿಸ್ತರಿಗೆ ಜೈಕಾರವು.
ಬಂದ ರಾಜಗೆ ನಿತ್ಯವೂ ಸಲ್ಲಲಿ ಪರಮ.
ಸಹೋದರ ಸಹೋದರಿಯರೇ, ಪ್ರಿಯ ಸಹೋದರ ಸಹೋದರಿಯರೇ, ತೇರಿನ ಮೆರವಣಿಗೆ ಪ್ರಾರಂಭವಾಗಲಿದೆ. ಮೊದಲು ಪೀಠ ಸೇವಕರು ಮುಂದೆ ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಮೊದಲು ಪೀಠ ಸೇವಕರು, ನಮ್ಮ ಪೀಠ ಸೇವಕರು ಎಲ್ಲಿದ್ದೀರಾ? ಆಲ್ಟರ್ ಬಾಯ್ಸ್, ಪೀಠ ಸೇವಕರು ಮುಂದೆ ಇದ್ದಾರೆ, ಹೊರಗೆ. ಅದಾದ ಮೇಲೆ ಧರ್ಮೋಪದೇಶ ತರಗತಿಯ ಮಕ್ಕಳು, ಕ್ಯಾಟಗಿಸಮ್ ಚಿಲ್ಡ್ರನ್, ಅವರು ಹೋಗಿದ್ದಾರೆ. ಆದ್ರಿಂದ ಈಗ ಭಕ್ತಾದಿಗಳು ಹೋಗಬಹುದು. ಯುವಕ ಯುವತಿಯರು ದಾರಿ ಬಿಡಿ ಭಕ್ತಾದಿಗಳಿಗೆ. ನಮ್ಮ ಈ ಸಹೋದರ ಸಹೋದರಿ, ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಳಿರಿ. ಸ್ವತಃ ಕೈಯಲ್ಲಿ ಹಿಡಿದು ಪ್ರಾರ್ಥಿಸುತ್ತಾ ಮೆರವಣಿಗೆಯಲ್ಲಿ ಹೋಗೋಣ. ಹಿರಿಯರು, ನಡೆಯಲು ಆಗದೆ ಇರುವವರು, ದೇವರ ಯೇಸು ಕ್ರಿಸ್ತ ರಾಜರ ಮೇಲೆ ನಂಬಿಕೆ ಇಟ್ಟು ನಡೆಯಲು ಸಾಧ್ಯ ಇಲ್ಲದೆ ಇದ್ದರೆ ದಯವಿಟ್ಟು ನೀವು ದೇವಾಲಯದಲ್ಲಿ ಕುಳಿತು ಕ್ರಿಸ್ತ ರಾಜರು ಮತ್ತೆ ಮರಳಿ ಆಗಮಿಸುವ ಬರುವ ತನಕ ನೀವು ಇಲ್ಲೇ ಇದ್ದು ಪ್ರಾರ್ಥಿಸಿರಿ. ಈಗ ಎಲ್ಲ ಭಕ್ತ ವಿಶ್ವಾಸಿಗಳಿಗೆ ದಾರಿ ಕೊಡಿರಿ. All the volunteers, ಭಕ್ತ ವಿಶ್ವಾಸಿಗಳಿಗೆ, ಆಲ್ the faithful, ಯುವಕ ಯುವತಿಯರು, give place. Youth members, give place for all the faithful to go. ಭಕ್ತಾದಿಗಳು.